ಗೈಸ್, ಮನೆಯಲ್ಲೇ ಕೂತು ನಿಮ್ಮೊಂದು ಆಧಾರ್ ಕಾರ್ಡಿಗೆ ನಿಮ್ಮೊಂದು ಮೊಬೈಲ್ ನಂಬರ್ನ ಯಾವ ರೀತಿ ಲಿಂಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಗೈಸ್, ಗೌರ್ಮೆಂಟ್ ಅವ್ರ ಕಡೆಯಿಂದ ಒಂದು ಹೊಸ ಅಪ್ಲಿಕೇಶನ್ನ ಲಾಂಚ್ ಮಾಡಿದ್ದಾರೆ. ಈ ಒಂದು ಅಪ್ಲಿಕೇಶನಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ನ ಲಿಂಕ್ ಮಾಡೋ ಒಂದು ಆಪ್ಷನ್ನ ಬಿಟ್ಟಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ರೀತಿ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಮೊಬೈಲ್ ನಂಬರ್ನ ಲಿಂಕ್ ಮಾಡೋದು ಅಂತ. ಮತ್ತೆ ನೀವೇನಾದರೂ ಇದೇ ಫಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಬಂದಿದ್ರೆ ಪ್ಲೀಸ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಮಾಡ್ಕೊಳ್ಳೋ ಒಂದು ಸಬ್ಸ್ಕ್ರೈಬು, ಒಂದು ಲೈಕು, ಒಂದು ಕಾಮೆಂಟು ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ಯಾವ ಆ್ಯಪ್ ಅದು, ಅದನ್ನು ಹೇಗೆ ಡೌನ್ಲೋಡ್ ಮಾಡಬೇಕು, ಮತ್ತು ಮುಂದೆ ಆಧಾರ್ ಕಾರ್ಡಿಗೆ ನಂಬರ್ನ ಯಾವ ರೀತಿ ಲಿಂಕ್ ಮಾಡೋದು ಅನ್ನೋ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಗೈಸ್ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಗೈಸ್, ನಿಮ್ಮ ಒಂದು ಫೋನಲ್ಲಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಆಧಾರ್ ಅಂತ ಏನಿದೆಯಲ್ಲ, ಸೊ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಲೋಗೋನ ನೆನಪಿಟ್ಕೊಳ್ಳಿ, ಓಕೆನಾ? ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿಕೊಂಡು ಸ್ವಲ್ಪ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಆದಮೇಲೆ ಜಾಯಿನ್ the beta ಅಂತ ಇದೆ ನೋಡಿ, ಸೊ ಅದಕ್ಕೆ ಜಾಯ್ನ್ ಆಗಿ, ಓಕೆನಾ? ಜಾಯಿನ್ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ಬೋದು ಜಾಯ್ನಿಂಗ್ ಬೀಟಾ ಅಂತಿದೆ. ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ವೆಯ್ಟ್ ಮಾಡಬೇಕಾಗತ್ತೆ, ಓಕೆನಾ? ಒಂದು ಐದರಿಂದ ಹತ್ತು ನಿಮಿಷ ವೆಯ್ಟ್ ಮಾಡಿ ಎಲ್ಲವನ್ನು ಫೋನನ್ನು ಕ್ಲಿಯರ್ ಮಾಡಿ ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡಿದರೆ ಈ ಥರ ಬರುತ್ತೆ, you are join the beta ಅಂತ ಬರುತ್ತೆ. ಆಮೇಲೆ ಇವಾಗ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ನ ಮಾಡ್ತಾಯಿದ್ದೀನಿ. ಓಪನ್ ಮಾಡಿದಾದಮೇಲೆ ಕೆಲವೊಂದಿಷ್ಟು ಪರ್ಮಿಷನ್ ಕೇಳುತ್ತೆ. ಆ ಎಲ್ಲ ಪರ್ಮಿಷನ್ಗೆ ಅಲೋ ಮಾಡಿ. ಅಲೋ ಮಾಡಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಹೊಳ್ಳಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಎಲ್ಲವನ್ನು ನೆಕ್ಸ್ಟ್ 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 ಅಂತ ಕೊಡಿ, ಓಕೆನಾ? ಆಮೇಲೆ ಈ ಥರ ಬರುತ್ತೆ, I am ready with my Aadhaar ಅಂತ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟ್ರ್ ಮಾಡ್ಕೊಳ್ಳಿ, ಓಕೆನಾ? ನಾನು ಇವಾಗ ನನ್ನ ಒಂದು ಆಧಾರ್ ನಂಬರ್ನ ಎಂಟ್ರ್ ಮಾಡ್ತಾಯಿದ್ದೀನಿ. ಓಕೆ ಗೈಸ್, ನಾನು ಎಂಟ್ರ್ ಮಾಡ್ತಾಯಿದ್ದೀನಿ. ಎಂಟ್ರ್ ಮಾಡಿ ಆದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಮತ್ತು ಅಲ್ಲಿ ಬಾಕ್ಸಲ್ಲಿ ಟಿಕ್ ಮಾಡಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮ್ಮ ಒಂದು ಸಿಮ್ನ ಸೆಲೆಕ್ಟ್ ಮಾಡೋದಿರುತ್ತೆ. ಸೆಲೆಕ್ಟ್ ಮಾಡಿ ಇವಾಗ ಪ್ರೊಸೀಡ್ ಅಂತ ಕೊಡಿ. ಇವಾಗ ನಿಮ್ಮ ಒಂದು ಸಿಮ್ನ ವೆರಿಫಿಕೇಷನ್ ಮಾಡುತ್ತೆ, ಓಕೆನಾ? ಇದೆಲ್ಲ ವೆರಿಫೈ ಮಾಡಿದ ಮೇಲೆ ಸಿಗ್ತೀನಿ. ಓಕೆ, ಮತ್ತೆ ಇಲ್ಲಿ ಕಂಟಿನ್ಯೂ ಟು ಫೇಸ್ ಅಥೆಂಟಿಕೇಟರ್ ಅಂತ ಬರುತ್ತೆ. ಇವಾಗ ಮತ್ತೆ ನಿಮ್ಮೊಂದು ಫೇಸ್ನ ತೋರಿಸ್ಬೇಕಾಗತ್ತೆ, ಓಕೆನಾ? ಈ ರೀತಿ ನಿಮ್ಮೊಂದು ಫೇಸ್ನ ಸ್ಕ್ಯಾನ್ ಮಾಡಿಕೊಂಡು ಆ್ಯಪ್ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ಓಕೆ, ಫೇಸ್ ವೆರಿಫೈಡ್ ಆದಮೇಲೆ ಮತ್ತೆ ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ. ತೊಗೊಂಡಾದ್ಮೇಲೆ ಸ್ವಲ್ಪ ವೆಯ್ಟ್ ಮಾಡಿ. ಓಕೆ ಗೈಸ್, ಸ್ವಲ್ಪ ವೆಯ್ಟ್ ಮಾಡಿ. ಓಕೆ, ನೋಡ್ಬೋದು, ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಆರು ಸಿಕ್ಸ್ ಜಿ ಡಿಜಿಟ್ ಇರೋ ಪಿನ್ನನ್ನು ಎಂಟ್ರ್ ಮಾಡಬೇಕಾಗತ್ತೆ. ನಿಮ್ಗೆ ಏನು ನೆನಪಿರುತ್ತಲ್ಲ ಅದನ್ನು ಇಡಿ, ಹೊಳ್ಳಿ ನೆನಪಿಟ್ಕೊಳ್ಳಿ. ಹೊಳ್ಳಿ ರೀ ಎಂಟ್ರ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡಿ. ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕಿಪ್ ಅಂತ ಕ್ಲಿಕ್ ಮಾಡಿ. ಇವಾಗ ಸ್ವಲ್ಪ ಸ್ಕ್ರೋಲ್ ಮಾಡಿ, ಯಾಕಂದರೆ ಇಲ್ಲೆಲ್ಲ ನಿಮ್ಮ ಆಧಾರ್ ಎಲ್ಲ ಅಪ್ಡೇಟ್ ಆಗಿರುತ್ತೆ, ಓಕೆನಾ? ಸ್ಕ್ರೋಲ್ ಮಾಡಿ ಆದಮೇಲೆ ಮೈ ಆಧಾರ್ ಅಪ್ಡೇಟ್ ಅಂತ ಬರ್ತಾ ಇದೆ ನೋಡಿ, ಮೊದಲನೇ ಆಪ್ಷನ್, ಓಕೆನಾ? ಸರ್ವಿಸಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ಸ್ವಲ್ಪ ವೇಟ್ ಮಾಡಿ.
ಲೋಡಿಂಗ್ ತೊಗೊಂಡಾದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫೋರ್ತ್ ನಾಲ್ಕು ಆಪ್ಷನ್ನ ಕೊಟ್ಟಿದ್ದಾರೆ. ಒಂದು mobile number update, Aadhaar address update, ಮತ್ತು ನೇಮ್ ಅಪ್ಡೇಟು ಮತ್ತು ಇಮೇಲ್ I D update ಅಂತ ಬರುತ್ತೆ. ಸೊ ಇಲ್ಲಿ ಮೊದಲನೇ ಆಪ್ಷನ್ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಇಲ್ಲಿದೆ ನೋಡಿ, ಏನಂದರೆ ತರ್ಟಿ ಡೇಸ್ ಟೈಮ್ ಇರುತ್ತೆ, ಯಾಕನ ಮತ್ತು ಎಪ್ಪತ್ತೈದು ರೂಪಾಯಿನ ಪೇ ಮಾಡಬೇಕಾಗತ್ತೆ. ಮತ್ತು ಇಲ್ಲಿ ರಿಕ್ವೈರ್ಮೆಂಟ್ ನೋಡ್ಬೋದು, ಕರೆಂಟ್ ಮೊಬೈಲ್ ನಂಬರು ಮತ್ತು ನ್ಯೂ ಮೊಬೈಲ್ ನಂಬರ್ ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಒ ಟಿ ಪಿ ಬರುತ್ತೆ, ಅದಕ್ಕೋಸ್ಕರ, ಓಕೆನಾ? ನಿಮ್ಮ ಹತ್ರ ಏನಾದರೂ ಮೊಬೈಲ್ ನಂಬರ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಏರ್ಟೆಲ್ ಏರ್ಟೆಲ್ ಸಾರಿ ನಿಮ್ಮ ಒಂದು ಆಧಾರ್ ಸರ್ವಿಸ್ಗೆ ಹೋಗಿ ಆಧಾರ್ ಕಾರ್ಡ್ಗೆ ನಂಬರ್ನ ಲಿಂಕ್ ಮಾಡಿಸ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಎರಡು ನಂಬರ್ ಇರಬೇಕಾಗತ್ತೆ. ಎರಡು ನಂಬರ್ ಇದ್ದರೆ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿ. ಅಂದರೆ ಕೆಳಗಡೆ ಕಂಟಿನ್ಯೂ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಕರೆಂಟ್ ಅಂದರೆ ಲಿಂಕ್ ಇರೋ ನಂಬರ್ಗೆ ಒ ಟಿ ಪಿ ಬರುತ್ತೆ, ಅದನ್ನು ಎಂಟ್ರ್ ಮಾಡ್ಕೊಳ್ಳಿ. ಆಮೇಲೆ ಒಂದು ನಿಮ್ಮ new number O T P ಬರುತ್ತೆ, ಅದನ್ನು ಎಂಟ್ರ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಒಂದು ಫೇಸನ್ನು ಕೇಳುತ್ತೆ, ಅದನ್ನು ಕೊಟ್ಟ ಮೇಲೆ ಪೇಮೆಂಟ್ ಮಾಡೋದಿರುತ್ತೆ. ಪೇಮೆಂಟ್ ಮಾಡಿದಾದ್ಮೇಲೆ ಸಕ್ಸಸ್ ಆಗುತ್ತೆ. ಆಮೇಲೆ ಮೂವತ್ತು ದಿನ ಆದಮೇಲೆ ನಿಮ್ಮ ಒಂದು ನಂಬರ್ ಅಪ್ಡೇಟ್ ಆಗಿರುತ್ತೆ. ಬಟ್ ನಾನು ತೋರಿಸ್ತಿದ್ದೆ, ಬಟ್ ನನ್ನ ಹತ್ರ ಇವಾಗ ನನ್ನೊಂದು ಆಧಾರ್ ಕಾರ್ಡಿಗೆ ಲಿಂಕ್ ಇರೋ ಮೊಬೈಲ್ ನಂಬರ್ ಇಲ್ಲ, ಅದು ಬ್ಲಾಕ್ ಆಗಿದೆ. ಅದಕ್ಕೋಸ್ಕರ ನನಗೆ ತೋರ್ಸೋಕ್ಕಾಗ್ತಾಯಿಲ್ಲ, ಓಕೆನಾ? ಮತ್ತು ಆಧಾರ್ ಕಾರ್ಡ್ ಪೋಸ್ಟಿಗೆ ಬರಲ್ಲ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.